ಸತ್ಯಭಾಮ,
ಸ್ವಾಮಿ,
ಇಷ್ಟು ಮಧ್ಯರಾತ್ರಿಯಲ್ಲಿ ದೂತಿಕಾ ಸ್ತ್ರೀಯರನ್ನು ಕರೆದುಕೊಂಡು ಬರಲಿಕ್ಕೆ ಕಾರಣವೇನು? ಅಂತ ತ್ರಾಸ ನಿನಗೆ ಏನಾಗ್ಯದ?
ಸ್ವಾಮಿ,
ಸ್ವಾಮಿ
ದೂತಿಕಾಸ್ತ್ರೀಯರನ್ನ ಕರೆದುಕೊಂಡು ನಿಮ್ಮ ದರ್ಶನ ಮಾಡ್ಲಿಕ್ಕೆ ಯಾಕೆ ಬಂದಿ ಅಂದ್ರೆ ಸ್ವಾಮಿ, ನಿಮ್ಮ ದರ್ಶನ ಮಾಡಿಕೊಂಡು ಮಂದಿರಕ್ಕೆ ಕರ್ಕೊಂಡು ಹೋಗ್ಬೇಕಂತ ತಿಳಿದುಕೊಂಡು ಬಂದಿದ್ದಾಗಿದೆ.
ಕರೆದುಕೊಂಡು ಹ್ಮ್ ಹೌದು ಹೌದು. ನೋಡು ಸ್ವಾಮಿ, ಭಕ್ತರು ಆಪತ್ತು ಕಾಲದಲ್ಲಿದ್ದಾರೆ. ಭಕ್ತರ ಭೇಟಿಯಾಗಿ ಬರ್ತೇನೆ, ಅಲ್ಲಿವರೆಗೆ ನಿನ್ನ ಮಂದಿರಕ್ಕೆ ಹೋಗಿಬಿಡು.
ಸ್ವಾಮಿ, ಅಲ್ರಿ, ನಾನು ಭಕ್ತರ ಮಂದಿರಕ್ಕೆ ಹೋಗಬೇಡ್ರಿ ಅಂದಿಲ್ಲ.
ಸ್ವಾಮಿ, ಅನ್ನಬಾರದು.
ಆದರೆ ನನ್ನ ಮಂದಿರಕ್ಕೆ ಬಂದು ಪಾದ ಸೇವೆ ಮುಗಿಸಿಕೊಂಡು ಆಮೇಲೆ ಭಕ್ತರ ಮಂದಿರಕ್ಕೆ ಹೋಗ್ರಲ್ಲ.
ನೋಡು ಸ್ವಾಮಿ, ನಿನ್ನ ಮಾತು ಕರೆಯದ. ಪತಿವ್ರತ ಹೆಣ್ಣು ಮಕ್ಕಳಿಗೆ ತನ್ನ ಗಂಡನ ಪಾದ ಸೇವೆ ಅವಶ್ಯ ಅದ. ಆದರೆ ಈಗ ನನಗೆ ಸಮಯವಿಲ್ಲ. ಎಲ್ಲಿ ಈಗ ನೀನಿರುವ ಮಂದಿರವಾದರೂ ಯಾರ್ದು?
ಸ್ವಾಮಿ, ಮಂದಿರ ಯಾರ್ದ್ರಿ? ಅಲ್ಲ, ನಮ್ದರ್ಲ.
ಹೌದು. ಈಗ ಇಲ್ಲಿ ಇರುವ ರುಕ್ಮಿಣ ಮಂದಿರವಾದರೂ ಯಾರು?
ರುಕ್ಮಿಣಿದ್ರಿ.
ಆದ ಕಾರಣ ಮಂದಿರಗಳ ಭೇದ ಭಾವ ಮಾಡದೆ ಇಲ್ಲೇ ನೀನು ಪಾದಸೇವೆ ಮುಗಿಸಿಕೊಂಡು ನಿನ್ನ ಮಂದಿರಕ್ಕೆ ನೀನು ಹೋಗಿಬಿಡು.
ಸ್ವಾಮಿ, ಅಲ್ರಿ, ಪಾದ ಸೇವೆ ಮುಗಿದ ನಂತರ ನೀವು ಹೋಗ್ಬಿಡ್ರಿ ಅಂತ ನಾವು ಅಂದೇವು.
ಸ್ವಾಮಿ,
ಮತ್ ನೀವು ಒಲ್ಲಂದ ಕೂಡಲೇ ನಮಗ ನೀವ ಭೇದ ಮಾಡ್ದಂಗ ಆತ್ರಲ್ಲ.
ಇಲ್ಲೇ ಮುಗಿಸಿಕೊಂಡು ನೀನು ನಿನ್ನ ಮಂದಿರಕ್ಕೆ ಹೋಗುವಂತ ಹೇಳಿದೆ.
ಸ್ವಾಮಿ, ಅಲ್ರಿ, ನೀವು ಈ ಸದ್ದ ಬರ್ರಿ ಅಂತ ನಾವು ಹೇಳ್ತಾ ಇದ್ದೀವಿ.
ಸ್ವಾಮಿ, ಭಕ್ತರು ಸಂಕಟದಲ್ಲಿದ್ದಾರ.
ಏನು ನಿಮ್ಮ ಭಕ್ತರು ಸಂಕಟದಲ್ಲಿದ್ದಾರೆ?
ಹೌದು ಹೌದು.
ಹೌದ್ರ್ಯಾ? ಯಾರ್ರೀ ಅವರು?
ಪಂಚ ಪಾಂಡವರು ನನ್ನ ಭಕ್ತರು.
ಏನು ಪಂಚ ಪಾಂಡವರು ನಿಮ್ಮ ಭಕ್ತರು, ಅವ್ರನ್ನ ಕಾಪಾಡಕ್ ನಿಂತೀರಿ.
ಅದರಲ್ಲಿ ಮೂರನೇದವ ಅರ್ಜುನ,
ಏನು ಅರ್ಜುನ ನಿಮ್ಮ ಪರಮ ಭಕ್ತ.
ಕೃಷ್ಣ ಪರಮ ಭಕ್ತ.
ಹೌದು
ಕೃಷ್ಣ ಕೃಷ್ಣ ಅನ್ನುವುದಲ್ಲದೆ ಅವನು ಮಲಗಿಕೊಂಡಾಗ ಅವನ ರೋಮ ರೋಮಾಂಚನಗಳು ಸಹಿತ ಕೃಷ್ಣ ಕೃಷ್ಣ ಅಂತ ಜಪವನ್ನು ಮಾಡ್ತಾವ.
ಸ್ವಾಮಿ, ಅಲ್ರಿ, ಅರ್ಜುನ ನಾಮಸ್ಮರಣೆ ಮಾಡ್ತಿದ್ದ, ಪಾಂಡವರು ನಾಮಸ್ಮರಣೆ ಮಾಡ್ತಿದ್ರು.
ಹಾ ಬಾಮೆ.
ಅರ್ಜುನ ಮಾಡೋದಲ್ಲ, ಅವನ ರೋಮ ರೋಮಗಳನ್ನು ನಿಮ್ಮ ನಾಮಸ್ಮರಣೆ ಮಾಡ್ತಿದ್ರು.
ಹೌದು ಹ್ಮ್
ಹೌದ್ರಾ? ಮತ್ತ ಅವ ನಾಮಸ್ಮರಣೆ ಮಾಡುವ ಮುಂದ ನೀವು ಅರ್ಜುನನ ಕಾಪಾಡಿದ್ರೆ, ಮತ್ತ ಅರ್ಜುನನ ಕಾಪಾಡಿನೂ ಆ ಅವನ ನಾಮಸ್ಮರಣೆ ಮಾಡಿದ, ಅವನ ಕೂದಲುಗಳನ್ನು ನಾಮಸ್ಮರಣೆ ಮಾಡಿದ ಅಂತ ನೀವು ಹೇಳಿದ್ರಿ.
ಹೌದು. ಹೌದು.
ಆದ್ರ ಅರ್ಜುನನ ಕಿರೀಟ ಭೂಮಿಗೆ ಬಿದ್ದಾಗ ನೀವ್ ಎಲ್ಲಿದ್ರಿ?
ಬಾಮೆ, ನಾನು ಅಲ್ಲೇ ಇದ್ದೆ.
ಅರ್ಜುನನ ಕಿರೀಟ ಭೂಮಿಗೆ ಬೀಳಬೇಕಾದ್ರೆ ಒಂದು ಕಾರಣ ಇತ್ತು.
ಏನಾತ್ರಿ?
ಕುರುಕ್ಷೇತ್ರ ಹೋಗಿ ಧರ್ಮಕ್ಷೇತ್ರವಾಗಬೇಕಾಗಿತ್ತು.
ಆಗಬೇಕಾಗಿತ್ತು.
ಆದ ಕಾರಣ ಅರ್ಜುನನ ಕಿರೀಟ ಭೂಮಿಗೆ ಬೀಳಬೇಕಾಯಿತು, ಬಿತ್ತು.
ಹಾ, ಅದಕ್ಕೆ ನೀವು ಅದನ್ನ ಪಾಂಡವ್ರನ್ನ ಕಾಪಾಡಿದಂಗ ಆತೇನ್ರಿ?
ಹೌದು.
ಬೀಳ್ಬೇಕಾಗಿತ್ತು, ಬಿತ್ತು, ಮತ್ತ ಕಾಪಾಡಿದಂಗನ್ರಿ ಇದ?
ಅಲ್ಲ ಸತ್ಯಭಾಮೆ, ನಾ ನಾ ಏನ್ ಹೇಳಾಯ್ತೀನೋ, ಕುರುಕ್ಷೇತ್ರ ಹೋಗಿ ಧರ್ಮಕ್ಷೇತ್ರವಾಗಬೇಕಾಗಿತ್ತು.
ಸ್ವಾಮಿ ಆಗಬೇಕಾಗಿತ್ತು ಬಿಡ್ರಿ, ಅದಕ್ಕೆ ನಾವು ಬ್ಯಾಡ ಅಂದೇ ಇಲ್ಲ, ಆಗ್ಲಿ ಅಂದ ಧರ್ಮ ಕ್ಷೇತ್ರನೇ ಆಗಲ್ರಿ.
ಆದ ಕಾರಣ ಹ್ಮ್ ಆದ ಕಾರಣ ಹಾ
ಆದ್ರೆ ಇದು ಭೂಮಿಗೆ ಬಿದ್ರು ಅದು ಬೀಳ್ಬೇಕಾಗಿತ್ತು ಅಂದ್ರಲ್ಯಾ,
ಹ್ಮ್ ಅದಕ್ಕ ಕುರುಕ್ಷೇತ್ರ ಹೋಗಿ ಧರ್ಮಕ್ಷೇತ್ರವಾಗುವ ಸಲುವಾಗಿ ಬಿತ್ತು.
ಮತ್ ಯಾರನ್ನ ಕಾಪಾಡಿದ್ರಿ? ಆತ್ ಬಿಡ್ರಿ, ಅರ್ಜುನನ್ ಕಾಪಾಡಿದ್ರಿ, ಮತ್ತ ಅವ್ರನ್ನ ಇವ್ರನ್ನ ಉಳ್ದವ್ರಿ
ಮತ್ತಾರನ್ನ ಹ್ಮ್ ಹೌದು. ಇನ್ನುಳಿದವರು ಎಲ್ಲರನ್ನೂ ಕಾಪಾಡ ಇದನ್ನು
ಯಾರನ್ನ ಪಾಂಡವ್ರನ್ನ ಒಟ್ಟನ್ನು ಕಾಪಾಡಿದ್ರಿ
ಒಟ್ಟನ್ನು ಕಾಪಾಡಿನಿ.
ಅಲ್ರಿ? ಪಾಂಡವರು ನಿಮ್ಮ ಪರಮ ಭಕ್ತರು, ಅವ್ರನ್ನ ಕಾಪಾಡಿನಂದ್ರಿ ಬರಬ್ಬರಿ ಆತಿರ್ಲಿ, ಅದಕ್ಕೂ ಒಪ್ಕೋತನ್ನ.
ಹೌದು. ಹ್ಮ್ ಹ್ಮ್
ಅವ್ರನ್ನ ಅಡವಿ ಅಡವಿ ತಿರುಗಾಡಕ್ ಹಚ್ಚಿದ್ರಿ, ಅದಕ್ಕೂ ಒಪ್ಕೋಬೇಕನ್ರಿ?
ಹ್ಮ್ ಹ್ಮ್ ಅಡಿವೆ ಅಡಿವೆ ತಿರುಗಾಡಕ್ಕೆ ಹಾಕಿದ ಹಿಂದಿಗಡೆ ಕಾಪಾಡಿದವನು ನಾನೇ.
ಎಲ್ಲಿ ಕಾಪಾಡಿದ್ರಿ? ಹಿಂದಿಗಡೆ ಹನ್ನೆರಡು ವರ್ಷ ವನವಾಸ ಆದಿಂದ ಅನುಭೋಗಗಳನ್ನು ಅವರು ಮುಗಿಸಿ ಬಂದಿಂದ
ಹನ್ನೆರಡು ವರ್ಷ ವನವಾಸ ಆದಿಂದ ಅವನು ಕಾಪಾಡಿದ. ಯಾವಾಗಿದ್ರು ಕಾಪಾಡಿ ನಾನೇ.
ಆಯ್ತು, ಬರಬರಿ ಅದರಿ.
ಹ್ಮ್
ಇದು ಅಲ್ಲ, ಮತ್ತೆ ಯಾರನ್ನ ಕಾಪಾಡಿದ್ರಿ?
ದ್ರೌಪದಿನ ಕಾಪಾಡಿನಲ್ಲ.
ಸ್ವಾಮಿ? ದ್ರೌಪದಿನ ಕಾಪಾಡಿದ್ರಿ ನೀವು?
ಹ್ಮ್
ಸ್ವಾಮಿ, ಸೆಬೆಯೋಳು ಆ ದುಶ್ಯಾಸನ ಸೀರೆ ಸೆಳು ಮುಂದೆ ದ್ರೌಪದಿದ, ಅವಾಗ ನೀವು ಎಲ್ಲಿ ಕಾಪಾಡಿದ್ರಿ?
ನೋಡು ಬಾಮೆ, ನೋಡು ಬಾಮೆ,
ಮಾನಭಂಗ ಮಾಡಿದ್ರಿ. ದುಶ್ಯಾಸನ ಮಾನಭಂಗ ಮಾಡಿದ.
ಹೌದು, ನೋಡು ಬಾಮೆ, ದ್ರೌಪದಿಗೆ ಒಂದು ಸೂಕ್ಷ್ಮವಾದ ಅಹಂಕಾರ ಬಂದಿತ್ತು.
ಹಾ ಹೇಳ್ರಿ.
ನಾನು ಅಗ್ನಿ ಸಂಜಾತೆ, ಅಂದರೆ ನಾನು ಅಗ್ನಿಕುಂಡದಲ್ಲಿ ಹುಟ್ಟಿ ಬಂದವಳು.
ಹಾ ಹೇಳ್ರಿ.
ಮೇಲಾಗಿ ನನ್ನೊಡನೆ ಹುಟ್ಟಿ ಬಂದಂತ ನನ್ನ ಅಣ್ಣ ದುಷ್ಟದುಮ್ನ ಮಹಾಬಲಶಾಲಿ, ಅವನನ್ನು ಈ ಪ್ರಪಂಚದಲ್ಲಿ ಸೋಲಿಸುವವನು ಯಾರ್ಯಾರೂ ಇಲ್ಲ.
ಹ್ಮ್
ಪಂಚ ಪಾಂಡವರು ಐದು ಮಂದಿ ನನ್ನ ಪತಿಗಳು ಇದ್ದಾರೆ.
ಇದ್ದಾರೆ.
ಮೇಲಾಗಿ ನನ್ನ ತಂದೆ ದ್ರುಪದ ಮಹಾರಾಜ ಬಂಗಾವಲಾಗಿ ನಿಂತಿದ್ದಾನೆ. ನಾನೇ ರೂಪವತಿ ಅಂತ ತಿಳಿದು ಅಹಂಭಾವದಿಂದ ಮೆರಿತಾ ಇದ್ದರು. ಕೌರವರ ಸಭೆಯಲ್ಲಿ ದುಶ್ಯಾಸನು ಸೀರೆ ಸೆಳೆದು ಮಾನಭಂಗ ಮಾಡುವ ಕಾಲಕ್ಕೆ ಎರಡೇ ಎರಡು ಪದರ ಸೀರೆ ಉಳಿದಿತ್ತು. ಆವಾಗ ಅಣ್ಣ ಕೃಷ್ಣ ನನ್ನ ಮಾನ ರಕ್ಷಣೆ ಮಾಡುವಂತ ಎರಡು ಕೈ ಎತ್ತಿ ಕೇಳಿಕೊಂಡಾಗ ಅವಳಿಗೆ ಅಕ್ಷಾಂಬರವಾಗಲೆಂದು ಆಶೀರ್ವಾದ ಮಾಡಿದ, ಕಾಪಾಡಿದಲ್ಲ ಅವರು.
ಅಲ್ರಿ, ಮತ್ತ ಇದು ಕಾಪಾಡಿದ್ರೆ ಬರೋಬರಿ ಇತ್ತು, ಮತ್ತ ತಾಯಿನ ಕೊಂದಿರ್ಲ?
ತಾಯಿನ ಏನು ತಾಯಿಕೊಂಡೆವು ಪರಶುರಾಮ ಅವತಾರ ನೋಡು.
ಪರಶುರಾಮ ಅವತಾರ.
ಸುಳ್ಳು ಕರೇರಿ?
ಕರೆಯದ, ಕೊಂದದ್ದು ಕರೆಯದ, ಬದುಕಿಸಿದ್ದು ಕರೆಯದ.
ಹ್ಯಾಗ್ರಿ ಅದು?
ಹ್ಯಾಗ ನೋಡು ಬಾಮಿ, ನನ್ನ ತಂದೆ ಜಮದಗ್ನಿ ಮಹರ್ಷಿಗಳು ತನ್ನ ಮಡದಿ ಅಂದರೆ ನನ್ನ ತಾಯಿ ರೇಣುಕಾ ಎಲ್ಲಮ್ಮನಿಗೆ ಸೂರ್ಯೋದಯ ಆಗುವುದರೊಳಗಾಗಿ ಮಲಪ್ರಭಾ ನದಿಗೆ ಹೋಗಿ
ಹೇಳ್ರಿ.
ಹೌದು.
ಸ್ನಾನವನ್ನು ಮಾಡಿ ಗಂಗಾಜಲವನ್ನು ತೆಗೆದುಕೊಂಡು ಬರಲು ಆಜ್ಞೆ ಮಾಡಿದ.
ಸರ್ಪಿಣಿ ಶಿಂಬಿ ಮಾಡಿ.
ಪತಿಯ ಆಜ್ಞೆಯಂತೆ ಮಲಪ್ರಭಾ ನದಿಗೆ ಹೋಗಿ ಸ್ನಾನವನ್ನು ಮಾಡಿ ಮಂತ್ರಘೋಷದಿಂದ ಸರ್ಪವನ್ನೇ ಸಿಂಪಿಯನ್ನು ಮಾಡಿ ಮರಳಿನಿಂದ ಬಿಂದಿಗೆಯನ್ನು ಮಾಡಿ ದಿನಾಲು ಸೂರ್ಯೋದಯ ಆಗುವುದರೊಳಗಾಗಿ ಪತಿಗೆ ಗಂಗಾಜಲವನ್ನು ಓದು ಕೊಡುತ್ತಾ ಇದ್ದರು.
ಹ್ಮ್.
ಹ್ಮ್ ಹೇಳ್ರಿ.
ಒಂದು ದಿವಸ ಏನಾಯಿತು?
ಏನಾತ್ರಿ?
ನಿತ್ಯದಂತೆ ಸ್ನಾನವನ್ನು ಮಾಡಿ ಗಂಗಾಜಲವನ್ನು ತೆಗೆದುಕೊಂಡು ಬರುವಾಗ ಇಬ್ಬರು ಗಂಧರ್ವ ದಂಪತಿಗಳು ಮಲಪ್ರಭಾ ನದಿಯಲ್ಲಿ ಜಲಕ್ರೀಡೆಯನ್ನು ಆಡುತ್ತಿರುವುದನ್ನು ನೋಡಿದರು ನೋಡಿದರು.
ಮಾಡಿ ಬರುವ ಹಾಗೆ ದಂಪತಿಗಳು ಆಡುತ್ತಿರುವರು ನೋಡಿದರು.
ಆವಾಗ ಅವರಿಗೆ ಮನಸ್ಸು ಚಂಚಲವಾಯಿತು.
ಆಯ್ತ್ರಿ,
ಆ ನಾನು ರಾಜನನ್ನು ಮದುವೆಯಾಗಿದ್ದರೆ ಈ ಈಗ ಜಲಕ್ರೀಡೆಯನ್ನು ಆಡಬಹುದಿತ್ತಲ್ಲ ಅಂತ ಮನಸ್ಸಿನಲ್ಲಿ ಆದದ್ದೇ ತಡ ಸರ್ಪ ಚಿಂಬೆಯು ಹರಿದು ಹೋಯಿತು, ಮರಳು ಬಿಂದಿಗೆ ಒಡೆದು ಹೋಯಿತು.
ಆಗಿದ್ದೇವೆ,
ಆವಾಗ ಗಾಬರಿಯಾಗಿ ಮರಳಿ ಮಲಪ್ರಭಾ ನದಿಗೆ ಹೋಗಿ ಮರಳಿನಿಂದ ಬಿಂದಿಗೆಯನ್ನು ಮಾಡಲಿಕ್ಕೆ ಹೋದರೆ ಬಿಂದಿಗೆಯೂ ಆಗಲಿಲ್ಲ.
ಆಗ್ಲಿಲ್ಲ.
ಚಿಂತಾಕ್ರಾಂತಳಾಗಿ ಇನ್ನೇನು ಮಾಡಬೇಕೆಂದು ತಿಳಿಯದೆ ಹೋಗಿ ತನ್ನ ಪತಿಯ ಮುಂದೆ ನಿಂತಳು.
ನಿಂತಳು.
ಆವಾಗ ಮಹಾಕೋಪಿಷ್ಟ ತ್ರಿಕಾಲಜ್ಞಾನಿಯಾದ ನನ್ನ ತಂದೆ ಜಮದಗ್ನಿ ಮಹರ್ಷಿಗಳು
ಅವಾಗ್ರಿ ಏನ್ ಮಾಡಿದ್ರಿ?
ಹೌದು.
ತನ್ನ ಜ್ಞಾನ ದೃಷ್ಟಿಯಿಂದ ಮಲಪ್ರಭಾ ನದಿಯಲ್ಲಿ ನಡೆದ ವೃತ್ತಾಂತವನ್ನೆಲ್ಲ ತಿಳಿದು ನೋಡಿಕೊಂಡ.
ನೋಡಿಕೊಂಡು
ಆವಾಗ ಇವಳಲ್ಲಿ ಪತಿಭಕ್ತಿ ಹಾನಿಯಾಗ್ಯದಂತ ತಿಳಿದು ನನ್ನ ಮೂವರು ತಮ್ಮಂದಿರನ್ನು ಕೂಗಿ ಕರೆದ.
ಹೌದು. ಏನು ಹೇಳಿ?
ಅವಾಗ ಏನ್ ಹೇಳಿದ್ರಿ?
ಹ್ಮ್ ಆವಾಗ ನಿಮ್ಮ ತಾಯಿ ಪತಿಭಕ್ತಿ ಹಾನಿಯಾಗ್ಯದ, ಇವಳನ್ನು ಶಿರಚ್ಛೇದನ ಮಾಡುವಂತ ಆಜ್ಞೆ ಮಾಡಿದ.
ಆಗ್ಯದ,
ಅವ್ರು ಏನು ಮಾಡಿದ್ರು?
ಆವಾಗ
ಏನ್ ಮಾಡಿದ್ರಿ?
ಅವರು ಮೂರು ಮಂದಿ ಮಾತೃವಾತ್ಸಲ್ಯ ಪರಿಪೂರ್ಣತೆ ಇದ್ದ ಕಾರಣ
ಹೌದು.
ಇದ್ದ ಕಾರಣ
ಅವರು ಶಿರಚ್ಛೇದನ ಮಾಡದೆ ಗಾಬರಿಯಾಗಿ ಸುಮ್ಮನೆ ನಿಂತರು. ಆವಾಗ ನನ್ನ ತಂದೆ ಸಿಟ್ಟಿಗೇರಿ ಅವರನ್ನು ಸುಟ್ಟು ಭಸ್ಮ ಮಾಡಿಬಿಟ್ಟ.
ಹೌದು.
ಆವಾಗ ಭಾರ್ಗವ ಅಂತ ಕೂಗಿ ಕರೆದ.
ಅವಾಗ ಏನ್ ಹೇಳಿದ್ರಿ?
ಹ್ಞೂ.
ಆವಾಗ ಈಗ ನನ್ನ ತಂದೆ ಅರ್ಥದನಿಂದ ಕೂಗಿ ಕರೆದಿದ್ದಾನೆ ಅಂದ್ರೆ ಏನೋ ಆಘಾತಕಾರಿ ಆಗ್ಯದಂತ ತಿಳಿದು
ಹಾ, ತಿಳಿದು
ಆ ತನ್ನ ಆಯುಧ ಪರಶುವನ್ನು ತೆಗೆದುಕೊಂಡು ಬಂದು ತಂದೆಯ ಮುಂದೆ ನಿಂತು ಏನಪ್ಪನೆ ಅಂತ ಕೇಳಿದ.
ಕೇಳಿದಾಗ್ರಿ
ಆವಾಗ ನೋಡು ಭಾರ್ಗವ, ನಿನ್ನ ತಾಯಿ ಪತಿಭಕ್ತಿ ಹಾನಿಯಾಗ್ಯದ, ಇವಳನ್ನು ಈ ಕಣ್ಣಿನಿಂದ ನೋಡಲಾರೆ, ಇವಳನ್ನು ಶಿರಚ್ಛೇದನ ಮಾಡುವಂತ ಆಜ್ಞೆ ಮಾಡಿದ.
ಆಗ್ಯದ. ಯಾರಿಗೆ ಮಾಡಿದ್ರಿ ಅವರು?
ನನಗೆ ನನಗೆ ಮಾಡಿದ.
ನಿಮಗ. ಹಾ, ಪರಶುರಾಮ ಅವತಾರ ಇದ್ದಾಗ ನಿಮಗೆ ಮಾಡಿದ್ರು.
ಹೌದು.
ಮುಂದೆ ಏನಂತ್ರಿ?
ಆವಾಗ ನಾನು ತಂದೆಯ ಮಾತನ್ನು ಮೀರಿದರೆ
ಮೀರಿದರೆ
ಭಗವದ್ಗೀತೆಗೆ ಹಾನಿ ಬರ್ತದಂತ ತಿಳಿದು ಹಿಂದು ಮುಂದೆ ನೋಡದೆ ನನ್ನ ತಾಯಿ ಶಿರಚ್ಛೇದನ ಮಾಡಿಬಿಟ್ಟೆ.
ತಿಳಿದು ಮಾಡಿದರೆ ಹಾ ಹಾ ಏನಾಗ್ತದೆ?
ಹೌದು. ಆವಾಗ ಶಿರಚ್ಛೇದನ ಮಾಡಿದಾಗ ಆವಾಗ ನನ್ನ ತಂದೆ ಏನಂತಾನ, ಬಾ ಭಾರ್ಗವ, ನಿನಗೆ ಮೂರು ವರಗಳನ್ನು ಕೊಡುತ್ತೇನೆ, ಏನು ಬೇಕು ಬೇಡು ಅಂತ ಕೇಳಿದ.
ನಿಮ್ಮ ತಂದೆಯವರು ಏನಂತಾರೆ? ಅವಾಗ ಏನ್ ಬೇಡಿದ್ರಿ?
ಆವಾಗ ನಾನು ಮೊದಲಿಗೆ ನನ್ನ ಹೆತ್ತ ತಾಯಿಯನ್ನು ಮರಳಿ ಪಡೆಸಿಕೊಂಡೆ.
ಪಡಿಸಿಕೊಂಡು ಮುಂದೆ
ಎರಡನೇದು ನನ್ನ ಮೂವರು ತಮ್ಮಂದಿರನ್ನು ಬದುಕಿಸಿಕೊಂಡೆ.
ಹಾ ಹಾ ಹಾ
ಮೂರನೇದು ಮಹರ್ಷಿಗಳಿಗೆ ಸಿಟ್ಟು ಶೋಭೆಯಲ್ಲ,
ಹೌದು,
ಶಾಂತರಾಗಬೇಕೆಂದು ತಿಳಿದು ಅವರ ಪಾದಕ್ಕೆ ನಮಸ್ಕರಿ ನಮಸ್ಕರಿಸಿದೆ.
ಇವನು ಬೇಡಿಕೆ ಮಾಡಿದರೆ
ನಾನು ಕೊಂದದ್ದು ಕರೆಯದ, ಬದುಕಿಸಿದ್ದು ಕರೆಯದ.
ಖರೇದ. ಈ ಸದ್ಯಕ್ಕೆ ಏನು ನಮ್ಮ ಮಂದಿರಕ್ಕೆ ಬರೋರು ಇದನ್ನ ಹೇಳ್ಕೊತ ಕುಂದ್ರವ್ರು
ನೋಡು,
ನಮಗೆ ಇವೆಲ್ಲ ಬೇಕಾಗಿಲ್ರಿ.
ಎಲ್ಲ ಬೇಕಾಗಿಲ್ಲ,
ಹಾ, ಟೈಮ್ನು ಇಲ್ಲ, ಇವ್ರು ಎಲ್ಲರಿಗೂ ವಜ್ಜೆ ಆಗಬಾರ್ದು.
ಟೈಮ್ನು ಇಲ್ಲ, ವಾಚ್ಯ ಆಗಬಾರ್ದು.
ಹೌದ್ರಿ.
ಹ್ಮ್ ಅಲ್ಲ, ನಿನಗೆ ಏನು ಬೇಕಾಗ್ಯದ ಕೇಳ.
ಒಟ್ಟ ಹೂ ಕೊಡ್ರಿ, ಬೇಕಾದ್ರೆ ಮಂದಿರಕ್ಕೆ ಬರ್ರಿ.
ಅಲ್ಲ
ಹಾ, ಮುಗಿಸ್ರಿ.
ನೋಡು ಮಾಮೆ, ಹೂನು ಹೂನು ಕೊಡುವುದಿಲ್ಲ, ನಾನು ಬರುವುದಿಲ್ಲ.
ಹೇಳಿ ಸ್ವಾಮಿ. ಸ್ವಾಮಿ, ಹೂನು ಕೊಡುದಿಲ್ಲ, ನೀವು ಬರುದಿಲ್ಲ ಅಂದ್ರೆ ಇನ್ನು ಮೇಲೆ ಹೂನು ಬಿಡುದಿಲ್ಲ, ನಿಮ್ಮನ್ನು ಬಿಡುದಿಲ್ಲ. ಏನ್ ಮಾಡ್ತೀರಿ?
ಏನು ಮಾಡೋದು?
ನಿಮ್ಮನ್ನ ಕಟ್ಟಬೇಕಾಗ್ತದೆ.
ಏನು ನನ್ನ ಕಟ್ಟಿ ಹಾಕ್ತೀಯ?
ಹೌದು.
ಎಲ್ಲೆದ್ದು ಕಟ್ಟಿ ಹಾಕ್ತೀಯ?
ಈಗ ಏನ್ ಇಲ್ಲೇ ಇದ್ರಲ್ಲ.
ನಾನು ನಾನಂಬ ಅಜ್ಞಾನಿಯೊಳು ನಾನಿಲ್ಲ, ನೂರು ತೀರ್ಥಗಳಲ್ಲಿ ನಾನಿಲ್ಲ.